Hello hi friends, three ಡೇಸಿಂದ urine test blood test ಅಂತ ಕೊಟ್ಟಿದ್ದರು. ಸೊ ಹೋಗಿ ನಿನ್ನೆಲ್ಲ ಬ್ಲಡ್ ಟೆಸ್ಟು ಯೂರಿನ್ ಟೆಸ್ಟ್ ಎಲ್ಲ ಮಾಡಿಸಿದ್ದೀವಿ, ರಿಪೋರ್ಟ್ಸ್ ಎಲ್ಲ ಬಂದಿತ್ತು. ಇವತ್ತು ಚೆಕಪ್ಗೆ ಅಂತ ಹೋಗಿದ್ವಿ. ದೊಡ್ಡ ಡಾಕ್ಟ್ರು ಸಿಗಲಿಲ್ಲ ನಮಗೆ. ಮಾಮೂಲಾಗಿ ಯೂನಿಟ್ ಫಸ್ಟ್ ಅಂತ O T O P D doctors ಇರ್ತಾರೆ, ಅವರನ್ನು ಕಾಂಟ್ಯಾಕ್ಟ್ ಮಾಡಿ ಅಂದರು. ನಾವು ಅಲ್ಲಿ ನೋಡಲಿಲ್ಲ, ಡೈರೆಕ್ಟ್ ನಾವು ಐದನೇ ಫ್ಲೋರ್ಗೆ ಹೋಗಿ ದೊಡ್ಡ ಡಾಕ್ಟ್ರಿಗೆ ವೆಯ್ಟ್ ಮಾಡಬೇಕು ಅಂತ ಅಲ್ಲಿ ಹೋಗಿ ವೆಯ್ಟ್ ಮಾಡ್ತಾಯಿದ್ವಿ. ದೊಡ್ಡ ಡಾಕ್ಟ್ರು ಬರಲಿಲ್ಲ, ಕ್ಲಾಸಲ್ಲಿದ್ದಾರೆ, ಮೀಟಿಂಗಲ್ಲಿದ್ದಾರೆ ಅಂತ ಹೇಳಿದ್ರು. ಸೊ ಹಾಗಾಗಿ ಸರಿ ಒನ್ ಅವರ್ ಎರಡು ಅವರ್ ಆಗುತ್ತೆ ನಾವು ವೆಯ್ಟ್ ಮಾಡೋಣ, ರಿಪೋರ್ಟ್ಸ್ ಎಲ್ಲ ತೋರಿಸೋಣ ಅಂತ ವೆಯ್ಟ್ ಮಾಡ್ತಾಯಿದ್ದೆ. ಸೊ ಆಮೇಲೆ ಹಾಗೆ ಹಿಂಗೆ ಇದು ಮಾಡ್ತಾಯಿದ್ವಿ ಮಗುನ ನೋಡಿಕೊಂಡು. ಆಮೇಲೆ ನಾರ್ಮಲಾಗಿ ನಮಗೆ ರೌಂಡ್ಸ್ ಬರೋ ಲೇಡಿ ಡಾಕ್ಟ್ರು ಬಂದರು, ದೊಡ್ಡ ಡಾಕ್ಟ್ರು. ಅವ್ರಿಗೆ ರಿಪೋರ್ಟ್ಸ್ ಎಲ್ಲ ತೋರಿಸ್ದೆ. ಮತ್ತು ಯೂರಿನ್ ಟೆಸ್ಟ್ ಮಾಡಬೇಕು, ನಾಳೆ ತೊಗೊಂಡು ಬನ್ನಿ ನೋಡೋಣ ಅಂದರು. ಮತ್ತು ಕೋಲ್ಡ್ ಎಲ್ಲ ಇರೋದಕ್ಕೆ ಸಿರಪ್ ಎಲ್ಲ ಬರ್ಕೊಟ್ಟಿದ್ದಾರೆ. ಅಯ್ಯೋ ಟೂ ಡೇಸ್ ಆಗೋಯಿತು ಚೆಕಪ್ಪು ಚೆಕಪ್ಪು ಚೆಕಪ್ಪು, ಸಾಕಾಗೋಯ್ತು ಓಡಾಡಿ. ಇವು ಎಲ್ಲಿ ಅಡ್ಮಿಟ್ ಮಾಡಬೇಕು ಅಂತಾರೋ ಅಂತ ಭಯ ಆಗೋಗ್ಬಿಟ್ಟಿತ್ತು. ಸದ್ಯ ಏನೂ ಹೇಳಿಲ್ಲ ಅದ್ರ ಬಗ್ಗೆ. ಮೆಡಿಸನ್ನು ನೋಡೋಣ ನಾಳೆ ಯೂರಿನ್ ಟೆಸ್ಟ್ ಬೆಳಗ್ಗೆ ಅಷ್ಟೊತ್ತಿಗೆ ಎದ್ದು ಏನೂ ತಿಂದಿರೋ ಕುಡಿದ್ರೆ ಮಗುಗೆ ಬ್ಲ ಯೂರಿನ್ ಟೆಸ್ಟ್ ಕೊಡಬೇಕಂತೆ. ಬೆಳಗ್ಗೆನೇ ಬೇಗ ಎಬ್ಬರಿಸಿ ಯೂರಿನ್ ತೊಗೊಂಡೋಗಿ ಚೆಕಪ್ಪಿಗೆ ಕೊಟ್ಬಿಟ್ಟು ಬರಬೇಕು. ಹಾಗೆ ನಾನು ಡೆಂಟಲು ತೋರಿಸ್ಕೋಬೇಕು, ಡೆಂಟಲ್ ಚೆಕಪ್ ಮಾಡಿಸ್ಬೇಕು. ನಂದು ಸ್ವಲ್ಪ ಹಲ್ಲು ಪೇನಿದೆ, ಅವರು ಫಿಲ್ಲಿಂಗ್ ಮಾಡಿರೋದು ಓಪನ್ ಆಗಿದೆ, ಮತ್ತು ರೀ ರೀಇನ್ಸ್ಟಾಲೇಷನ್ ಮಾಡಿಸ್ಬೇಕು. ಅವರು ಅಪಾಯಿಂಟ್ಮೆಂಟ್ ಕೊಟ್ಟಿದ್ರು, ಹೋಗಿ ಕ್ಯಾಚಪ್ ಮಾಡ್ಕೊಳಕ್ಕಾಗಿಲ್ಲ. ಸೊ ನಾಳೆ ಮತ್ತೆ ಬನ್ನಿ ಅಂತ ಹೇಳಿದ್ದಾರೆ. ನಾಳೆ ಹೋಗಿ ಮಗುದು ಫಸ್ಟು ಯೂರಿನ್ ಟೆಸ್ಟ್ಗೆಲ್ಲ ಕೊಟ್ಬಿಟ್ಟು ಆಮೇಲೆ ರಿಪೋರ್ಟ್ ಬರೋ ಅಷ್ಟೊತ್ತಿಗೆ ನಾವು ಡೆಂಟಲ್ಗೆ ಹೋಗಿ ಚೆಕಪ್ ಮಾಡಿಸ್ಕೊಂಡು ಫಿಲ್ಲಿಂಗ್ ಮಾಡಿಸ್ಕೊಂಡು ಬರೋ ಅಷ್ಟೊತ್ತಿಗೆ ರಿಪೋರ್ಟ್ ಬರುತ್ತೆ. ಹಾಗೆ ರಿಪೋರ್ಟ್ ತೊಗೊಂಡು ಮತ್ತೆ ದೊಡ್ಡ ಡಾಕ್ಟ್ರ್ ಹತ್ರ ಹೋಗಿ ತೋರಿಸ್ಕೊಂಡು ಸಿರಪ್ಸ್ ಎಲ್ಲ ಕಂಟಿನ್ಯೂ ಮಾಡಿ ಅಂತ ಹೇಳ್ತಾರೆ. ನೋಡಿ ಸ್ಟಾರ್ಟ್ ಮಾಡಬೇಕು ಹೇಗೆ ಏನು ಅಂತ. ನೆಕ್ಸ್ಟು ನಾಳೆ ಓಡಾಡ್ತಾಯಿದ್ದೀವಿ, ಅದಕ್ಕೆ ಏನೂ ವೀಡಿಯೋಸ್ ಮಾಡೋಕ್ಕಾಗಲ್ಲ. ಮೊಬೈಲ್ ಎತ್ಕೊಂಡ್ರೆ ಸಾಕು, ಮಗು ಬೇಕು ಬೇಕು ಅಂತ ತೊಗೋತಾನೆ, ಸ್ವಲ್ಪ ಕಷ್ಟ. ಸೊ ಫ್ರೀ ಮಾಡಿಕೊಂಡು ವೀಡಿಯೋ ಅಪ್ಲೋಡ್ ಮಾಡ್ತಾಯಿರ್ತೀನಿ. ಕಾಫಿ ಎಲ್ಲ ಆಯಿತು ಅನ್ಕೋತೀನಿ ಎಲ್ಲರದು, ನಂದು ಆಯಿತು. ತುಂಬ ಲಾಂಗ್ ವೀಡಿಯೋ ಮಾಡ್ಬೇಕು ಅಂದ್ಕೊಂಡ್ರು ಸ್ವಲ್ಪ ಬೇಜಾರು, <laughs> ಓಡಾಡಿ ಓಡಾಡಿ ಹೆಂಗೆ ಏನು ಅಂತ. ನೋಡೋಣ ಮತ್ತೆ ನಾಳೆ ಏನು ಹೇಳ್ತಾರೆ ಅಂತ. Okay, bye.